ಬೇಲೂರು ರಾಮಮೂರ್ತಿಯವರು ಬರೆದಿರುವಂತಹ ಹೊಟ್ಟೆ ಉರಿಸೋದು ಪಾಠದ ಆರಂಭ. ಹೊಟ್ಟೆ ಉರಿಸೋದು ಹೇಗಂತ ನಿಮಗೆ ಗೊತ್ತಿರಬಹುದು, ಹೊಟ್ಟೆ ಹೇಗೆ ಉರಿಯುತ್ತೆ ಅನ್ನೋದು ಗೊತ್ತಿರಬಹುದು. ಹಾಗಿದ್ರೆ ನಿಮಗೆಲ್ಲ ಗೊತ್ತಿರೋದನ್ನೇ ಹೇಳಿ ಯಾಕೆ ಹೊಟ್ಟೆ ಉರಿಸೋದು ಅಂತೀರಾ? ನನಗೆ ಗೊತ್ತಿರೋದ್ರಲ್ಲಿ ಕೆಲವಾದರೂ ನಿಮಗೆ ಗೊತ್ತಿಲ್ಲ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಹೊಟ್ಟೆ ಉರ್ಕೋಬೇಡಿ. ಆರೋಗ್ಯದ ಏರಿಳಿತದಿಂದಾಗಿ ಅನೇಕ ವೇಳೆ ನಮಗೆ ಹೊಟ್ಟೆ ಉರಿಯುತ್ತೆ. ಗ್ಯಾಸ್ ಪ್ರಭಾವದಿಂದ, ಹೆಚ್ಚಿನ ಖಾರ ತಿಂದಾಗ, ಯಾವುದೋ ಮದುವೆಯ ಪುಷ್ಕಳ ಊಟ ಅರಗದೆ ಮರುದಿನವೆಲ್ಲ ಹೊಟ್ಟೆ ಉರಿಯುತ್ತಿರುತ್ತೆ. ಇವೆಲ್ಲ ಶಮನವಾಗುವಂಥ ಹೊಟ್ಟೆ ಉರಿತಗಳು. ಆದರೆ ಶಮನವಾಗದಂಥ ಇತರರು ನಮಗೆ ಉಂಟು ಮಾಡುವಂಥ ಆಗಾಗ ಉರಿಯುತ್ತಲೇ ಇರುವಂಥ ಹೊಟ್ಟೆ ಉರಿತಗಳು ನಿಮಗೆ ಗೊತ್ತೇ? ಗೊತ್ತಿದ್ರೂ ಸುಮ್ಮನಿದ್ದು ಹೇಳೋಕೆ ಬಿಡಿ, ಹಾಗಿಲ್ಲದೆ ಸುಮ್ಮನೆ ನನ್ನ ಹೊಟ್ಟೆ ಉರಿಸಬೇಡಿ. ಒಬ್ಬನೇ ಮಗ, ಮುದ್ದಿನ ಮಗ, ಮುಂದು ಮನೆ ಹಾಳ ಆಗೋ ಸೂಚನೆ ಕೊಡ್ತಿರೋ ಮಗ. ತಾಯಿಗೆ ಮಗ ಚೆನ್ನಾಗಿ ಓದಲಿ ಅಂತ ಆಸೆ. ಮಗನಿಗೆ ಪುಂಡ ಪೋಖರಿಗಳ ಸಹವಾಸವೇ ಪ್ರಿಯ. ತುಂಬ ಬೇಜಾರಾದಾಗ ತಾಯಿ ಅಂದೇ ಬಿಡ್ತಾಳೆ, ಯಾಕೆ ಹೇಳಿದ ಮಾತು ಕೇಳದೆ ನನ್ನ ಹೊಟ್ಟೆ ಉರಿಸ್ತೀಯಾ ಅಂತ. ಮಗ ತಾಯಿಯ ಹೊಟ್ಟೆ ಉರಿಸೋ ಇನ್ನೊಂದು ಸಂದರ್ಭ ಹೇಗಿದೆ ನೋಡಿ. ಮಗನಿಗೆ ಮದುವೆಯಾಗಿದೆ. ಹೆಂಡತಿಯೊಂದಿಗಿನ ಹೊಸ ಸಂಸಾರ ಬೇರೆಲ್ಲವನ್ನೂ ಮರೆಸಿದೆ. ಮಗ ಈಗ ತಾಯಿಗೆ ಮೊದಲಿನ ಹಾಗೆ ಗಮನ ಕೊಡ್ತಿಲ್ಲ. ತಾಯಿಗೆ ವಯಸ್ಸಾಗಿದೆ, ಸೊಸೆಗಿನ್ನೂ ಯೌವನ ಚಿಗುರಿದೆ. ಹಣ್ಣೆಲೆಗೆ ಉದುರಿ ಹೋಗ್ತೀನಲ್ಲ ಅಂತ ಚಿಂತೆ, ಚಿಗುರೆಲೆಗೆ ಚೆನ್ನಾಗಿ ಅರಳಬೇಕಲ್ಲ ಅಂತ ಆಸೆ. ಮಗ ಸೊಸೆ ಇಬ್ಬರೂ ಸೇರ್ಕೊಂಡು ತನ್ನ ಹೊಟ್ಟೆ ಉರಿಸ್ತಾರೆ ಅಂತ ತಾಯಿ ಪಕ್ಕದ ಮನೆ ಕಾಂಪೌಂಡಿನಿಂದಾಚೆ ಮಾತು ಹಾರಿಸ್ತಾಳೆ. ಷಡಕ್ಷರಿಗೆ ಸಿಕ್ಕಾಪಟ್ಟೆ ಶುಗರು. ಸಿಹಿ ತಿನ್ನೋದು ಹೋಗ್ಲಿ, ಸಿಹಿ ಹತ್ರ ಕೂಡ ಹೋಗಬಾರ್ದು ಅಂದಿದ್ದಾರೆ ಡಾಕ್ಟರು. ಷಡಕ್ಷರಿಗೆ ಸಿಹಿ ಅಂದರೆ ಪ್ರಾಣ. ಷಡಕ್ಷರಿಗೆ ಶುಗರ್ರು ಅಂತ ಗೊತ್ತಿದ್ರೂ ಅವನ ಸ್ನೇಹಿತರು ಅವನೆದುರಿಗೆ ಜಾಮೂನು ಬಾದಾಮಿ ಹಲ್ವಾ ತಿಂತ ಷಡಕ್ಷರಿ ಜಾಮೂನು ಎಂಥ ಚೆನ್ನಾಗಿದೆಂತೀಯ ಅಂತ ಹೊಟ್ಟೆ ಉರಿಸ್ತಾರೆ ನೋಡಿ. ಪಾಪ ಷಡಕ್ಷರಿಗೆ ಸಿಹಿ ತಿಂದರೂ ಹೊಟ್ಟೆ ಉರಿ, ತಿಂದೇ ಇದ್ರೂ ಹೊಟ್ಟೆ ಉರಿ. ಆ ಆಫೀಸಿನಲ್ಲಿ ಸರಾಸರಿ ವಯಸ್ಸು ಮೂವತ್ತ ನಾಲ್ಕು, ಇರೋದು ಹದಿನೆಂಟು ಜನ. ಬಾಸ್ಗೆ ಎಲ್ಲರಿಗಿಂತ ಚಿಕ್ಕ ವಯಸ್ಸು ಅಂದರೆ ಇಪ್ಪತ್ತೆಂಟು. ಇಡೀ ಆಫೀಸಿನಲ್ಲಿ ನೋಡಬಹುದಾದ ಒಂದೇ ಇಪ್ಪತ್ನಾಲ್ಕು. ಇದು ಕಳೆದೆರಡು ವರ್ಷಗಳಿಂದ ಸ್ಥಗಿತಗೊಂಡಿದೆಯಂತೆ. ಇರೋ ಹೆಣ್ಣು ಕನ್ನಿಕಾ, ವಯಸ್ಸು ಇನ್ನೂ ಮೂವರು ಹೆಂಗಸರಿಗೆ ಮೂವತ್ತು ದಾಟಿದೆ. ಮದುವೆಯಾಗಿದೆ, ಮಕ್ಕಳು ಇವೆ. ಕನ್ನಿಕಾ ದಿನಕ್ಕೊಂದು ಡ್ರೆಸ್ ಹಾಕಿಕೊಂಡು ಬಂದು ಇಡೀ ಆಫೀಸಿನ ಗಂಡಸರ ಹೊಟ್ಟೆ ಉರಿಸಿದರೆ, ಒಂದೇ ವಯಸ್ಸನ್ನು ಹಲವಾರು ವರ್ಷಗಳಿಂದ ಹೇಳಿಕೊಂಡು ಬಂದು ಹೆಂಗಸರ ಹೊಟ್ಟೆ ಉರಿಸ್ತಾಳೆ.
ಬಾಸ್ ಹಾಗಲ್ಲ. ಹೇಗಂತೀರಾ? ಮೂರೊತ್ತೂ ಕನ್ನಿಕಾಳನ್ನ ತನ್ನ ಮುಂದೆ ಕೂರಿಸಿಕೊಂಡು ಆಫೀಸಿಗೆ ಹೊಟ್ಟೆ ಉರಿಸ್ತಾನೆ. ಇರೋದೊಂದು ಹುಡುಗಿ. ಬೇಜಾರಾದಾಗ ಒಂಚೂರು ಕಣ್ಣು ಹಾಯಿಸೋಣ ಅಂದ್ರೆ ಈ ಪಟ್ಟೀಮಗ ಬಾಸ್ ಅವಳನ್ನು ಮುಂದೆ ಕೂರಿಸ್ಕೊಂಡು ಕಣ್ಣಲ್ಲೇ ಲವ್ ಮಾಡ್ತಾ ನಮ್ಮೆಲ್ಲರ ಹೊಟ್ಟೆ ಉರಿಸ್ತಾನಲ್ಲಯ್ಯಾ ಅಂತ ಕೊರಗ್ತಾರೆ. ಇಂಥ ಬಾಸುಗಳು ಸಹೋದ್ಯೋಗಿಗಳಿಗೆ ಕೆಲಸದ ಒತ್ತಡ ತಂದು ಇದು ಇವತ್ತೇ ಆಗಬೇಕು, ಎಷ್ಟು ಹೊತ್ತಾದ್ರೂ ಸರಿ ಕೆಲಸ ಮುಗಿಸಿಯೇ ಮನೆಗೆ ಹೋಗಬೇಕು ಅಂತ ಅಪ್ಪಣೆ ಹೊರಡಿಸಿ ಹೊಟ್ಟೆ ಉರಿಸೋದು ಇನ್ನೊಂದು ಪರಿ. ಈ ನನ್ನ ಮಗ ಇಲ್ಲದ ಕೆಲಸ ತಂದ್ಹಾಕಿ ಅರ್ಜೆಂಟ್ ಅಂದು ನಮ್ ಹೊಟ್ಟೆ ಉರಿಸ್ತಾನಲ್ಲಯ್ಯಾ ಅಂತ ಬೈಕೊಂಡು ಕೆಲಸ ಮಾಡೋದು ಸಾಮಾನ್ಯ. ಇವೆಲ್ಲ ನೇರವಾಗಿ ಹೊಟ್ಟೆ ಉರಿಸುವಂಥ ಕ್ರಿಯೆಗಳಾದರೆ ಬೇರೆಯವರು ಮಾಡುವ ಸಾಮಾನ್ಯ ಕ್ರಿಯೆಗಳನ್ನು ಅವರು ನಮ್ಮ ಹೊಟ್ಟೆ ಉರಿಸೋಕೆ ಮಾಡ್ತಾರೆ ಅಂದ್ಕೊಳ್ಳೋ ಭ್ರಮೆಗೇನೂ ಕಡಿಮೆ ಇಲ್ಲ. ವಠಾರದ ಮನೇಲಿರೋ ವನಜಾಕ್ಷಿಗೆ ಬ್ಯಾಂಕಲ್ಲಿ ಕೆಲಸ, ಕೈತುಂಬ ಸಂಬಳ. ಅಪ್ಪ ಅಮ್ಮ ಇಬ್ಬರೂ ದುಡೀತಿದಾರೆ. ಅವರು ಮಗಳಿಗೆ ಪಾಕೆಟ್ ಮನಿ ಅಂತ ಐನೂರೋ ಸಾವಿರಾನೋ ಈಗಲೂ ಕೊಡ್ತಾರೆ. ಇದನ್ನು ವನಜಾಕ್ಷಿ ಬ್ಯಾಂಕಲ್ಲಿ ತನ್ನ ಪಕ್ಕ ಕೂತ್ಕೊಳ್ಳೋ ಕವಿತಳಿಗೆ ಹೇಳಿದರೆ ಕವಿತಳಿಗೆ ಹೊಟ್ಟೆ ಉರಿಯೋಲ್ವೇ? ಯಾಕಂದ್ರೆ ಕವಿತಾಳ ಸಂಬಳಾನೆಲ್ಲ ಅವಳಮ್ಮ ಕಿತ್ಕೊಂಡು ಬರೀ ಬಸ್ ಚಾರ್ಜ್ಗೆಂತ ಐವತ್ತೋ ನೂರೋ ಕೊಡ್ತಾರೆ. ವನಜಾಕ್ಷಿ ದಿನಕ್ಕೊಂದೊಂದು ಬಗೆಯ ಡ್ರೆಸ್ಸು, ಆರಾರು ತಿಂಗಳಿಗೊಂದೊಂದು ಹೊಸ ಒಡವೆ ಹಾಕ್ಕೊಂಡು ಮೆರೆದಾಡ್ತಿದ್ರೆ ಕವಿತಳಿಗೆ ಹೊಟ್ಟೆ ಉರಿಯಲ್ವೇ? ಜೊತೆಗೆ ವಠಾರದ ಹುಡುಗರು, ವಯಸ್ಸಾದವರು ದಿನಕ್ಕೊಂದೊಂದು ತರಹ ಡ್ರೆಸ್ ಮಾಡ್ಕೊಂಡು ನಮ್ ಹೊಟ್ಟೆ ಉರಿಸ್ತಾಳಯ್ಯ ಅಂತ ವನಜಾಕ್ಷಿಯನ್ನು ಕದ್ದು ಕದ್ದು ನೋಡ್ತಾರೆ. ತುಂಬ ದುಡ್ಡಿರೋರು ಮನೆಗೆ colour T V, fridge, washing machine, V C R ಹೀಗೆ ಆಗಾಗ ಒಂದೊಂದು ವಸ್ತುಗಳು ಬಂದೇ ಇರುತ್ತಾ. ನಾವು ತಗೊಂಡು ವಸ್ತುನ ಯಾರಾದರೂ ನೋಡಿ ಚೆನ್ನಾಗಿದೆ ಅಂದಾಗಲೇ ನಮಗೆ ಖುಷಿ ಅಲ್ವೇ? ಹಾಗೆ ಜನಗಳನ್ನು ಕರೆದು ತೋರಿಸಿದಾಗ ಈ ರೀತಿ ಕಾಮೆಂಟ್ ಬರುತ್ತೆ ನೋಡ್ರಿ ನೀವು ಇಂಥವುಗಳನ್ನೆಲ್ಲ ತಗೊಳ್ಳೋಕೆ ತಾಕತ್ತಿಲ್ಲದೋರು ಅಂತ ನಮ್ಮನ್ನ ಕರೆದು ತೋರಿಸಿ ನಮ್ಮ ಹೊಟ್ಟೆ ಉರಿಸ್ತಾಳಾ ಅಂತ ಗೊಣಗಾಟ ಸಾಮಾನ್ಯ ಅಲ್ವೇ? ಪಾರ್ವತಿ ಗಂಡ ಕುಡುಕ. ಹೆಂಡತೀನ ಆಗ್ಲಿ ಸಿನಿಮಾಕ್ಕಾಗ್ಲಿ ಕರ್ಕೊಂಡು ಹೋಗಕ್ಕೆ ಅವನಿಗೆ ಪುರುಸೊತ್ತಿಲ್ಲ. ದುಡ್ಡೆಲ್ಲಿ? ಅಕ್ಕಪಕ್ಕದ ಮನೆಯ ಹೆಂಗಸರು ತಮ್ಮ ಗಂಡಂದಿರೊಂದಿಗೆ ಜಾಲಿಯಾಗಿ ಕೈಕೈ ಹಿಡ್ಕೊಂಡು ಹೊಸ ಹೊಸ ಸೀರೆಗಳನ್ನುಟ್ಟು ಸಿನಿಮಾಕ್ಕೆ ಹೋಟೆಲ್ಲಿಗೆ ಅಂತ ಹೋಗ್ತಾ ಇದ್ರೆ ಪಾರ್ವತಿಗೆ ಹೊಟ್ಟೆ ಉರಿಯೋಲ್ವೇ? ಇನ್ನು ಕಂಡರಾಗದ ನೆರೆಮನೆಯಾಕೆಯ ಅಥವಾ ವಾರಗಿತ್ತಿಯ ಹೊಟ್ಟೆ ಉರಿಸುವ ಉಪಾಯ ಗೊತ್ತೇ? ರೇಷ್ಮೆ ಸೀರೆಗಳ ಜರಿ ದೊಡ್ಡದಾಗುತ್ತಾ ಮೈಮೇಲೆ ಒಡವೆಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋದರೆ ಗುರಿ ಖಂಡಿತ ತಪ್ಪುವುದಿಲ್ಲ. ಹೀಗೆ ಹೊಟ್ಟೆ ಉರಿತದ ನಾನಾ ಪ್ರಕಾರಗಳಿವೆ. ಲೇಖಕರು, ನಟರು, ನಟಿಯರು, ನಾಟಕಕಾರರು ಅನೇಕ ಕಾರಣಗಳಿಂದಾಗಿ ಹೊಟ್ಟೆ ಉರಿದುಕೊಳ್ತಿದ್ದಾರೆ. ಈ ರೀತಿಯ ಹೊಟ್ಟೆ ಉರಿತಕ್ಕೆ ಆಫೀಸುಗಳಲ್ಲಿ ವೃತ್ತಿ ಮಾತ್ಸರ್ಯ ಅಂತಾರೆ.
ಇಷ್ಟೆಲ್ಲ ಗಮನಿಸಿರೋ ನನ್ನ ಹೊಟ್ಟೆ ಯಾರೂ ಉರಿಸೋಲ್ವಾ ಅಂತ ಕುತೂಹಲ ಅಲ್ವೇ? ಹೆಂಡ್ತೀನೇ ಹೊಟ್ಟೆ ಉರಿಸ್ತಾಳೆ. ನಾನು ಬರೆದ ಕತೆ, ಲೇಖನ ಪತ್ರಿಕೆ ಅವಳ ಕೈಲಿದ್ರೆ ನನ್ನ ಕುತೂಹಲ ಕೆರಳುತ್ತೆ. ಈಗ ನೋಡಬಹುದು, ಇನ್ನೊಂದು ಕ್ಷಣದಲ್ಲಿ ರೀ ನಿಮ್ಮ ಕತೆ ಬಂದಿದೆ ಅನ್ನಬಹುದು. ಓದ್ಬಿಟ್ಟು ಎಷ್ಟು ಚೆನ್ನಾಗಿದೆ ರೀ ಅನ್ನಬಹುದು ಅಂತ ಕಾಯ್ತಾನೇ ಇದ್ದೀನಿ. ಆದರೆ ಅವಳು ಪತ್ರಿಕೇಲಿ ನನ್ನ ಲೇಖನ ಬಿಟ್ಟು ಇನ್ನೆಲ್ಲವನ್ನೂ ಓದ್ತಾಳೆ. ಕೊನೆಗೆ ನಾನೇ ಕಥೆ ಬಂದಿದೆ ನೋಡ್ದಾ ಅಂದ್ರೆ ಹೌದಾ ನೋಡೇ ಇಲ್ಲ ರೀ ಅಂತಾಳೆ. ನನ್ನ ಹೊಟ್ಟೆ ಉರಿಸೋ ಇವಳ ಹೊಟ್ಟೆ ಉರಿಯಲ್ಲ ಅಂತೀರಾ? ಮದುವೆ ಅಥವಾ ಇತರ ಸಮಾರಂಭಗಳಲ್ಲಿ ಸುಂದರವಾದ ಹುಡುಗಿಯರು ಹತ್ತಿರ ನಿಂತು ಸಾರ್ ನೀವು ಬರೆದ ಕತೆ ತುಂಬ ಚೆನ್ನಾಗಿದೆ ಅಂದು ಕಣ್ಣಲ್ಲಿ ಕಣ್ಣಿಟ್ಟು ಹತ್ತಿರ ನಿಂತು ಹರಟೆ ಹೊಡೀತಾ ಇದ್ರೆ ಅವಳ ಹೊಟ್ಟೆ ಚುರ್ ಅಂತಿರುತ್ತೆ. ರಾಜಕಾರಣವನ್ನೂ ಈ ಉರಿತ ಬಿಟ್ಟಿಲ್ಲ. ಲೇಟೆಸ್ಟ್ ಉದಾಹರಣೆ ನೋಡಿ. ದೇವೇಗೌಡರು ಪ್ರಧಾನಿ ಗಾದಿ ಏರಿದ ಕೂಡಲೇ ಕೆಲವರಿಗೆ ಕರುಳು ತೂತಾಗುವಷ್ಟು ಉರಿ ಹೆಚ್ಚಿಬಿಡಬೇಕೇ? ಇದೂ ಹೀಗೆ ಹೊಟ್ಟೆ ಇರೋ ತನಕ ಉರಿತ ಇದ್ದದ್ದೇ. ಹೆಚ್ಚಿಗೆ ಹೇಳಿ ಯಾಕೆ ನಿಮ್ಮ ಹೊಟ್ಟೆ ಉರಿಸ್ಲಿ?